ದೇಶೀಯ ತಳಿಗಳು ಕೃಷಿ ಪದ್ಧತಿಗಳ ಕುರಿತು ಮತ್ತು ರೈತರಿಂದ ರೈತರಿಗಾಗಿ ಚರ್ಚೆಗೋಷ್ಠಿ ಹಾಗೂ ಸಮಾರೋಪ ಮತ್ತು ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ರಾಜ್ಯ ಮಟ್ಟದಲ್ಲಿ ಡಾಕ್ಟರ್ ಎಂಎಚ್ ಮರಿಗೌಡ ರಾಷ್ಟ್ರೀಯ ದತ್ತು ಪ್ರಶಸ್ತಿ ಅತ್ಯುತ್ತಮ ತೋಟಗಾರಿಕಾ ರೈತ ಪ್ರಶಸ್ತಿ ಮತ್ತು ಡಾಕ್ಟರ್ ಆರ್ ದ್ವಾರಕೀನಾಥ್ ರಾಜ್ಯ ಮಟ್ಟದ ಅತ್ಯುತ್ತಮ ರೈತ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಘನ ಉಪಸ್ಥಿತಿ ಎನ್ ಚಲುವರಾಯಸ್ವಾಮಿ, ಕೃಷಿ ಸಚಿವರು, ಸಹ ಕುಲಾಧಿಪತಿಗಳು ಕೃಷ್ಣ ಭೈರೇಗೌಡ, ಕಂದಾಯ ಸಚಿವರು ಭಾಗವಹಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಡಾಕ್ಟರ್ ಎಸ್ವಿ ಸುರೇಶ್ ಕುಲಪತಿ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ವಹಿಸಿದ್ದರು. ಡಾಕ್ಟರ್ ವೈಎನ್ ಶಿವಲಿಂಗಯ್ಯ ವಿಸ್ತರಣಾ ನಿರ್ದೇಶಕರು, ಡಾಕ್ಟರ್ ಕೆಸಿ ನಾರಾಯಣಸ್ವಾಮಿ ಕುಲಸಚಿವರು, ಡಾಕ್ಟರ್ ಎಚ್ಎಸ್ ಶಿವರಾಮ ಸಂಶೋಧನಾ ನಿರ್ದೇಶಕರು ಮತ್ತು ವ್ಯವಸ್ಥಾಪನಾ ಮಂಡಳಿಯ ಸದಸ್ಯರಾದ doctor TK Prabhakar Shetty, H L Harish, B L Ullas, S Dinesh, doctor M Chandregowda ಹಾಗೂ ಅಧಿಕಾರಿಗಳು ಭಾಗವಹಿಸಿದ್ದರು. ಕೃಷಿ ಮೇಳದಲ್ಲಿ ಈ ನಾಲ್ಕು ದಿನದಲ್ಲಿ ಐವತ್ನಾಲ್ಕು ಲಕ್ಷದ ಹದಿನಾರು ಸಾವಿರದ ರೈತರು ಹಾಗೂ ಐವತ್ತೈದು ಸಾವಿರದ ನಾನ್ನೂರ ತೊಂಬತ್ತೆಂಟು ಕೃಷಿ ವಿಶ್ವವಿದ್ಯಾನಿಲಯದ ರಿಯಾಯಿತಿ ದರದ ಭೋಜನಾಲಯದಲ್ಲಿ ಮಧ್ಯಾಹ್ನದ ಊಟವನ್ನ ಸವಿದರು. ಒಟ್ಟು ಆರ್ಥಿಕ ವಹಿವಾಟು ನಾಲ್ಕು ಕೋಟಿ ಎಪ್ಪತ್ತ ಏಳು ಲಕ್ಷ. ವರದಿಗಾರರು ಶರಣಪ್ಪ ಕುಂಬಾರ ತಾವರಗೇರ, Vijayashakti News, ಬೆಂಗಳೂರು.